ನಮಸ್ಕಾರ ಸ್ನೇಹಿತರ, ಫ್ರೀ ಬಸ್ ಮಹಿಳೆಯರಿಗೆ ಅಂದ್ರೆ ಶಕ್ತಿ ಯೋಜನೆಯಲ್ಲಿ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಬಿಗ್ ಶಾಕ್ ಕೊಟ್ಟಿದೆ ರಾಜ್ಯ ಸರ್ಕಾರ. ಸೊ ಹಾಗಾದ್ರೆ ಏನ್ ಬಿಗ್ ಶಾಕ್ ಕೊಟ್ಟಿದೆ? ಆಧಾರ್ ಕಾರ್ಡ್ ನಡೆಯಲ್ವಾ ಇನ್ಮೇಲಿಂದ? ಹೌದು ಸ್ನೇಹಿತರೆ, ನೀವೇನ್ ಆಧಾರ್ ಕಾರ್ಡ್ ಅನ್ನ ತೋರಿಸ್ಬಿಟ್ಟು ಆ ಬಸ್ಗಳಲ್ಲಿ ಅಡ್ಡಾಡ್ತಾ ಇದ್ರಿ ಫ್ರೀ ಆಗಿ, ಸೊ ಅದು ಇನ್ಮೇಲಿಂದ ನಡೆಯೋಲ್ಲ, ನೀವು ಒಂದು ಕಾರ್ಡ್ ಅನ್ನ ಮಾಡಿಸ್ಬೇಕಾಗತ್ತೆ ಅಂತ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಹಾಗಾದ್ರೆ ಈಗಾಗಲೇ ಬಹಳಷ್ಟು ಬೇರೆ ರಾಜ್ಯದ ಮಹಿಳೆಯರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಂದು ಫ್ರೀ ಆಗಿ ಓಡಾಡ್ತಾ ಇದ್ದಾರೆ. ಆಧಾರ್ ಕಾರ್ಡ್ ಗಳನ್ನ ಬದಲಾವಣೆ ಮಾಡಿ ಓಡಾಡ್ತಕ್ಕಂಥದ್ದು. ಸೊ ಈ ರೀತಿ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಹಾಗಾಗಿ ಸರ್ಕಾರ ಒಂದು ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ. ಸೊ ಹಾಗಾದ್ರೆ ಬನ್ನಿ, ಯಾವ ಕಾರ್ಡ್ ನಾವು ಮಾಡಿಸ್ಬೇಕು, ಅದನ್ನ ಎಲ್ಲಿ ಹೋಗಿ ಮಾಡಿಸ್ಬೇಕು, ಏನೇನ್ ಡಾಕ್ಯುಮೆಂಟ್ಸ್ ಕೊಡ್ಬೇಕು, ಅದಕ್ಕೆ ನಾವು ಹಣ ಕೊಡ್ಬೇಕಾ, ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಈ ಒಂದು ಶಕ್ತಿ ಯೋಜನೆಯ ಬಗ್ಗೆ ಪ್ರತಿಯೊಬ್ಬರು ಮಹಿಳೆಯರು ಕೂಡ ತಿಳ್ಕೊಳ್ಬೇಕಾಗಿರುವಂತಹ ವಿಷಯ ನಿಮಗೆ ಕ್ಲಿಯರ್ ಆಗಿ ತಿಳಿಯುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈಗಾಗಲೇ ಆಲ್ರೆಡಿ ನೀವು ಆ ಶಕ್ತಿ ಸ್ಮಾರ್ಟ್ ಕಾರ್ಡ್ ನಲ್ಲಿ ಬಳಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಮಧ್ಯ ಮಧ್ಯದಲ್ಲಿ ಹೇಳಿತ್ತು. ಆದ್ರೆ ಅದನ್ನ ಜಾರಿ ತರ್ತಾ ಇರ್ಲಿಲ್ಲ. ಬರೀ ಆಧಾರ್ ಕಾರ್ಡ್ ಮೇಲೆನೆ ನಿಮ್ಮನ್ನ ಫ್ರೀ ಆಗಿ ಅಡ್ಡಾಡ್ಲಿಕ್ಕೆ, ತಿರುಗಾಡ್ಲಿಕ್ಕೆ, ನೀವು ಎಲ್ಲೆಲ್ಲಿ ಹೋಗ್ಬೇಕಂತೀರಿ ಆ ಒಂದು ಸ್ಥಳಕ್ಕೆ ಬಿಡ್ತಾ ಇದ್ರು. ಆಧಾರ್ ಕಾರ್ಡ್ ತೋರಿಸಿದ್ರೆ ಸಾಕು, ನೀವು ಆ ಸ್ಥಳಕ್ಕೆ ಹೋಗ್ಬೋದು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಯಾವ ಮೂಲೆಗೆ ಬೇಕಾದ್ರೂ ಕೂಡ ಹೋಗ್ಬೋದು. ಅದನ್ನ ಬೇರೆ ಬೇರೆ ರಾಜ್ಯದ ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ, ಇಲ್ಲಿರ್ತಕ್ಕಂತಹ ಸಂಬಂಧಿಕರ ಹೆಸರಲ್ಲಿ ಅದೇ ರೀತಿಯಾಗಿ ಆಧಾರ್ ಕಾರ್ಡ್ ಅನ್ನ ಬದಲಾವಣೆ ಮಾಡಿಕೊಂಡು ಇಲ್ಲಿ ಬೇಕಾದ ಪ್ಲೇಸ್ ಗಳಿಗೆ ಹೋಗ್ತಕ್ಕಂತಹ ಪ್ರಕ್ರಿಯೆಗಳು ನಡೀತಾ ಇದಾವಂತೆ. ಹಾಗಾಗಿ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ನೀವು ಬಳಕೆ ಮಾಡ್ಬೇಕಂತ ಹೇಳ್ತಾ ಇದೆ ರಾಜ್ಯ ಸರ್ಕಾರ. ಹಾಗಾದ್ರೆ ಏನಿದು ಶಕ್ತಿ ಸ್ಮಾರ್ಟ್ ಕಾರ್ಡ್, ಇದನ್ನ ಹೇಗ್ ನಾವು ಬಳಕೆ ಮಾಡ್ಕೊಳ್ಬೇಕು, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಏನಿದು ಮಾಹಿತಿ, ಇದೆಲ್ಲ ಕೂಡ ನಾವು ನೋಡ್ತಾ ಹೋಗೋದಾದ್ರೆ, ಈ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ನೀವು ಸೇವಾ ಸಿಂಧು ಪೋರ್ಟಲ್ ನಲ್ಲಿ ನೀವು ಅಪ್ಲಿಕೇಶನ್ ಹಾಕೊಂಡು ಮಾಡ್ಕೊಳ್ಬಹುದು, ಅಥವಾ ಆನ್ಲೈನ್ ಸೆಂಟರ್ ಗಳಿಗೆ CSC centre, ಗ್ರಾಮವನ್ನು, ಕರ್ನಾಟಕವನ್ನು, ಬಾಪು ಸೇವಾ ಕೇಂದ್ರ, ಗೃಹಲಕ್ಷ್ಮಿ ಅರ್ಜಿ ಸಲ್ಲಿಸಿದಿರ ನೋಡಿ, ಆ ಒಂದು ಕೇಂದ್ರಗಳಿಗೆ, ಸರ್ಕಾರದ ಕೇಂದ್ರಗಳಿಗೆ ಹೋಗಿ ನೀವು ಈ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ಹಾಕಿದ ತಕ್ಷಣ ಅಲ್ಲಿ ಒಂದು ಪ್ರಿಂಟ್ ಕೂಡ ಕೊಡ್ತಾರೆ. ಅದೇ ಒಂದು ಪ್ರಿಂಟ್ ನಿಮ್ಮ ಕಾರ್ಡ್ ಆಗಿರತ್ತೆ. ಸೊ ಸರ್ಕಾರದಿಂದ ಅಫಿಸಿಯಲ್ ಆಗಿ ಒಂದು ಕಾರ್ಡ್ ಅನ್ನ ಕೊಡ್ತೇವೆ ಅಂತ ಏನ್ ಒಂದು ಹೇಳಿಲ್ಲ. ಆದ್ರೆ ಒಟ್ಟು ಅಪ್ಲಿಕೇಶನ್ ಹಾಕಿದ ತಕ್ಷಣ ಆ ಒಂದು ಡಾಕ್ಯುಮೆಂಟ್ಸ್ ಏನಿರುತ್ತಲ್ಲ ಅದನ್ನೇ ನೀವು ತೋರಿಸ್ಕೊಂಡು ಅಡ್ಡಾಡ್ಬೋದು. ಆದ್ರೆ ಇಲ್ಲಿ ಏನಪ್ಪಾ ಇಂಪಾರ್ಟೆಂಟ್ ಅಂದ್ರೆ ಡಾಕ್ಯುಮೆಂಟ್ಸ್ ಗಳು ಇಂಪಾರ್ಟೆಂಟ್. ಇಲ್ಲಿ ಡಾಕ್ಯುಮೆಂಟ್ಸ್ ಗಳು ಆಧಾರ್ ಕಾರ್ಡ್ ಅಂತೂ ಬೇಕೇ ಬೇಕು. ಅದೇ ರೀತಿಯಾಗಿ ಮುಖ್ಯವಾಗಿ ವಾಸಸ್ಥಳ ಪುರಾವೆ ಬೇಕಾಗತ್ತೆ. ನಿಮ್ಮ ವಾಸಸ್ಥಳ ಪ್ರಮಾಣ ಪತ್ರ ಯಾಕೆ ಬೇಕಪ್ಪ ಅಂದ್ರೆ ಅದು ಕಡ್ಡಾಯವಾಗಿ ಮೊದಲು ಹಿಡ್ಕೊಂಡು ಇದ್ದಿರುವಂತಹ ಪ್ರಮಾಣ ಪತ್ರ ಬೇಕು. ಯಾಕಂದ್ರೆ ಈಗೀಗ ಹೊರ ರಾಜ್ಯದವ್ರು ಏನ್ ಮಾಡ್ತಾರೆ, ಇಲ್ಲಿರ್ತಕ್ಕಂತಹ ಯಾವುದೋ ಒಂದು ಸ್ಥಳದ ಪ್ರಮಾಣ ಪತ್ರವನ್ನ ಮಾಡಿಸ್ಕೊಂಡು ಕೊಡುವಂತಹ ಸಾಧ್ಯತೆನೂ ಕೂಡ ಇರತ್ತೆ. ಯಾಕಂದ್ರೆ ಬಹಳಷ್ಟು ಮಹಿಳೆಯರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರವಾಸ ಮಾಡ್ಲಿಕ್ಕಾದ್ರೂ ಸಹಿತ ಕೊನೆಯದಾಗಿ ಮಾಡಿಸ್ಕೊಂಡೇ ಮಾಡಿಸ್ಕೊಳ್ತಾರೆ. ಈ ಒಂದು ಆಧಾರ್ ಕಾರ್ಡ್ ಬದಲಾವಣೆಗಳನ್ನ ಮಾಡಿಸ್ಕೊಂಡಿದ್ದಾರೆ. ಇನ್ನೇನು ಆ ವಾಸಸ್ಥಳ ಪುರಾವೆ ಕೂಡ ಬದಲಾವಣೆ ಮಾಡ್ಕೊಳ್ಳುವಂತಹ ಸಾಧ್ಯತೆನೂ ಕೂಡ ಇರುತ್ತೆ. ಹಾಗಾಗಿ ಡಾಕ್ಯುಮೆಂಟ್ಸ್ ಗಳು ಬಹಳ ಕ್ಲಿಯರ್ ಕಟ್ ಆಗಿ ಚೆಕ್ ಮಾಡ್ಕೊಂಡು ನಿಮಗೆ ಈ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕೊಡುವಂತಹ ಸಾಧ್ಯತೆ ಇರತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ಮಹಿಳೆಯರ ಒಂದು ಅಪ್ಲಿಕೇಶನ್ ಹಾಕುವಾಗ ಆ ಸರಿಯಾದ ಒಂದು ವಿವರಣೆಯನ್ನ ಕೊಡ್ಬೇಕಾಗತ್ತೆ. ಅವರು ಕೂಡ ವೆರಿಫೈ ಮಾಡ್ಕೊಳ್ತಾರೆ. ತದನಂತರ ನಿಮಗೆ ಅಪ್ಲಿಕೇಶನ್ ಹಾಕಿದ ತಕ್ಷಣ ಸರ್ಕಾರದಿಂದ ನಿಮ್ಮ ವಾಸಸ್ಥಳ, ನಿಮ್ದು ಏನೇನ್ ಡಾಕ್ಯುಮೆಂಟ್ಸ್ ಇದೆ ವೆರಿಫಿಕೇಶನ್ ಆಗಿ ನಿಮಗೆ ಒಂದು ಪ್ರಿಂಟ್ ಕೂಡ ಕೊಡ್ತಾರೆ. ಆ ಒಂದು ಪ್ರಿಂಟ್ ನ ಮುಖಾಂತರ ನೀವು ಫ್ರೀ ಆಗಿ ಬಸ್ ನಲ್ಲಿ ಅಡ್ಡಾಡಬಹುದಾಗಿರತ್ತೆ. Shakti smart card pink card ಅಂತಾನು ಕೂಡ ಕರಿತಿದ್ವಿ ನಾವು. ಆ ಒಂದು ಪಿಂಕ್ ಕಾರ್ಡ್ ಅನ್ನ ಸರ್ಕಾರ ಕೊಡ್ತೇವೆ ಅಂತಾನೆ ಏನ್ ಹೇಳಿಲ್ಲ, ಆದ್ರೆ ಸದ್ಯಕ್ಕೆ ಬಂದಿರುವಂತಹ ಇನ್ಫಾರ್ಮೇಶನ್ ಇದೆ. ಅಂದ್ರೆ ಆ ಒಂದು ಕಾರ್ಡ್ ಕೊಡೋದಲ್ಲ ಅಥವಾ ಪ್ರಿಂಟ್ ಇದ್ರೂ ಕೂಡ ನಡೆಯುತ್ತೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಸಿಕ್ಕಿರ್ತಕ್ಕಂಥದ್ದು. ಏನಾದ್ರೂ ಪಿಂಕ್ ಕಾರ್ಡೇ ನಾವು ವರ್ಗಾವಣೆ ಮಾಡ್ತೀವಿ ಅಂದ್ರೆ ಅದು ಪೋಸ್ಟ್ ಮುಖಾಂತರ ಬರ್ಬೇಕಾಗತ್ತೆ, ಅದು ಲೇಟ್ ಆಗು ಕೂಡ ಬರ್ಬೋದು. ಅದೇ ರೀತಿಯಾಗಿ ಪ್ರತಿಯೊಬ್ಬ ಮಹಿಳೆಯರು ಕೂಡ ಒಂದೊಂದು ಏರಿಯಾದಲ್ಲಿ ಸಾಕಷ್ಟು ಮಹಿಳೆಯರು ಇರ್ತಾರೆ, ಅವರೆಲ್ಲರದು ಕೂಡ ಪ್ರಿಂಟ್ ಮಾಡಿ ಕಳಿಸ್ಬೇಕಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಮಹಿಳೆಯರಿಗೂ ಕೂಡ ಆಲ್ಮೋಸ್ಟ್ ಕಳಿಸ್ಲೇಬೇಕು. ಅದೇನ್ BPL APL ತರ ಅಲ್ಲ, ಒಟ್ಟಾರೆಯಾಗಿ ಮಹಿಳೆಯರಿದ್ರೆ ಫ್ರೀ ಆಗಿ ಅಡ್ಡಾಡಬಹುದು. ಅದು ವಯಸ್ಸಾದವರಾಗಿರ್ಲಿ ಅಥವಾ ಚಿಕ್ಕ ಮಕ್ಕಳು ಇದ್ರು ಸಹಿತ ಮಹಿಳೆಯರಿದ್ರೆ ಅವರಿಗೆ ಒಟ್ಟಾರೆಯಾಗಿ ಫ್ರೀ ಆಗಿ ಅಡ್ಡಾಡಬಹುದಾಗಿರತ್ತೆ. ಹಾಗಾಗಿ ಎಲ್ಲರಿಗೂ ಕೂಡ ಪ್ರಿಂಟ್ ಕಳಿಸಿ ಅದೊಂದು ಕಾರ್ಡ್ ಮಾಡಿ ಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಪ್ರಿಂಟ್ ಕೊಟ್ರೆ ಅದನ್ನ ಪ್ರಿಂಟ್ ಮುಖಾಂತರ ನೀವು ಅಪ್ಲಿಕೇಶನ್ ಒಂದು ಹಾಕೊಂಡಿರ್ತೀರಿ, ಆ ಒಂದು ಪ್ರಿಂಟ್ ಅನ್ನ ಸರ್ಕಾರಕ್ಕೆ ತೋರಿಸ್ಬಿಟ್ಟು ನೀವು ಅಡ್ಡಾಡಬಹುದು. ಅದೇ ರೀತಿಯಾಗಿ ಈಗ ಬಹಳಷ್ಟು ಜನ ಕೇಳಬಹುದು, ಬೇರೆ ರಾಜ್ಯದವ್ರು ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಆಧಾರ್ ಕಾರ್ಡ್ ಎಲ್ಲ ಯಾಕೆ ಚೇಂಜಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇದು ಸರ್ಕಾರಕ್ಕೆ ಲಾಸ್ ಇದೆ. ಬೇರೆ ಬೇರೆ ರಾಜ್ಯದವ್ರು ಬಂದ್ಬಿಟ್ಟು ಇಲ್ಲಿ ಫ್ರೀ ಆಗಿ ಬಸ್ಗಳಲ್ಲಿ ಅಡ್ಡಾಡ್ತಾ ಹೋದ್ರೆ ಸಾಕಷ್ಟು ಸರ್ಕಾರಕ್ಕೆ ಲಾಸ್ ಆಗತ್ತೆ. ಹಾಗಾಗಿ ಈಗ ಸರ್ಕಾರ ಒಂದು ಮಹತ್ವದ ಹೆಜ್ಜೆಯನ್ನ ತೆಗೆದುಕೊಂಡಿದೆ ಅಂತ ಹೇಳ್ಬೋದು. ಇನ್ನು ಸೇವಾ ಸಿಂಧು ಪೋರ್ಟಲ್ ನಲ್ಲಿ ಅಪ್ಲಿಕೇಶನ್ ಹಾಕುವಾಗ ಹೆಚ್ಚಿನ ಬೆಲೆ ಕೇಳ್ತಾರ ಅಂತ ಕೇಳ್ಬೋದು. ಅಪ್ಲಿಕೇಶನ್ ಫೀಸ್ ಅಷ್ಟೇ ಕೇಳ್ತಾರೆ, ಅಲ್ಲಿ ಸರ್ಕಾರಕ್ಕೆ ಕಟ್ಟಬೇಕಾಗಿರುವಂತಹ ಒಂದು ಫೀಸ್ಗಳು ಏನಿಲ್ಲ. ಒಟ್ಟಾರೆಯಾಗಿ ನೀವು ಅಪ್ಲಿಕೇಶನ್ ಹಾಕಿ ಆ ಒಂದು ಪ್ರಿಂಟ್ ಅನ್ನ ಪಡ್ಕೊಂಡ್ರೆ ಸಾಕು, ಎಲ್ಲ ಮಾಹಿತಿ ನಿಮಗೆ ಅಲ್ಲೇ ಗೊತ್ತಾಗತ್ತೆ. ಅಲ್ಲಿ ಪ್ರಿಂಟ್ ಅಲ್ಲಿ ಕೂಡ ಇರತ್ತೆ. ಆ ಒಂದು ಪ್ರಿಂಟ್ ಅನ್ನ ನೀವು ತೋರಿಸ್ಬಿಟ್ಟು ಅಲ್ಲಿ ಬೇಕಾದ್ರೂ ವಾಸ ನೀವು ಒಂದು ತಿರುಗಾಡಬಹುದು, ನೀವು ವಾಸಸ್ಥಳಕ್ಕೆ ಮತ್ತೊಂದು ವಾಸಸ್ಥಳಕ್ಕೆ ಹೋಗ್ಬೋದು. ಇಷ್ಟು ನಿಮಗೆ ಫ್ರೀ ಬಸ್ ನ ಬಗ್ಗೆ ಮಾಹಿತಿ ಇದ್ದು ತಿಳಿಸಿದೀನಿ. ಏನೇ ಕ್ವಶನ್ಸ್, ಕ್ವರೀಸ್, ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆನೂ ಕೂಡ ಮಾಹಿತಿ ಬೇಕಾಗಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Instagram link ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ, ನಾನು ನಿಮ್ಗೆ ರಿಪ್ಲೈ ಕೊಡ್ತೀನಿ ಖಂಡಿತವಾಗ್ಲೂ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.